ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ನಾವಿವತ್ತು ಮನೆಯಲ್ಲೇ ರಾಗಿ ಸರಿನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಾಗಿ ಮತ್ತು ಅಕ್ಕಿನ ಚೆನ್ನಾಗಿ ಒಂದು ಆರೇಳು ಸಲ ಚೆನ್ನಾಗಿ ವಾಶ್ ಮಾಡಿ ಓವರ್ ನೈಟ್ ನೆನೆಸಿಟ್ಕೊಂಡು ನೆಕ್ಸ್ಟ್ ಡೇ ಇದನ್ನು ಫುಲ್ ಒಣಗಿಸ್ಕೋತಾ ಇದ್ದೀವಿ ಬಿಸಿಲಲ್ಲಿ. ಫುಲ್ ಒಣಗಾದ್ಮೇಲೆ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಅಕ್ಕಿ ಮತ್ತು ರಾಗಿನ ಈ ಥರ ಒಂದು ಬಾಣಲೆ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನಮ್ಗೆ ಗೊತ್ತಾಗುತ್ತೆ, ಅಥವಾ ಸ್ಮೆಲ್ ಘಮ ಬರುತ್ತೆ ಫ್ರೈ ಆಗಿರೋದು. ಸೊ ಅಲ್ಲಿವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಹೊರಗಡೆಯಿಂದ ತರೋ ರಾಗಿ ಸರಿಗಿಂತ ಮನೇಲಿ ನಾವೇ ಪ್ರಿಪೇರ್ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಅದಕ್ಕೆ ಸರು ಸಿರಿಗೋಸ್ಕರ ಮನೆಯಲ್ಲೇ ಸ್ಪೆಷಲಾಗಿ ರಾಗಿ ಸರಿನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಸೊ ಮದರ್ ಮಿಲೆಕ್ಸ್ ಕೂಡ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ತಿನ್ಕೋತಿದ್ರು. ಬಟ್ ನೋಡೋಣ, ಇದೊಂದು ಸಲ ಮನೇಲಿ ಪ್ರಿಪೇರ್ ಮಾಡಿದ್ರೆ ಹೇಗೆ ಬರುತ್ತೆ ಏನು ಅಂತ ನೋಡೋಣ ಅಂತ ಮಾತಾಡಿದ್ವಿ. ಸೊ ನಾನು ಅದೇ ಅಮ್ಮಂಗೆ ಮತ್ತು ಸ್ವಲ್ಪ ಫೋನಲ್ಲೂ ನೋಡಿದೆ, ಹಾಗೆ ರೆಫರ್ ಮಾಡಿಕೊಂಡು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಅದು ಒಣಗಾದ್ಮೇಲೆ ಎಲ್ಲ ಮಿಲ್ಲಿಗೆ ಕೊಟ್ಟು ಕಳ್ಸೋಕ್ಕೆ ಇದೆಲ್ಲ ಡ್ರೈ ರೋಸ್ಟ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ನಿಮಗೆ. ಸೊ ನನಗೂ ಇದು ಮಾಡುವಾಗ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ನಾನು ಇದೇ ಫಸ್ಟ್ ಟೈಮ್ ರಾಗಿ ಸರಿನ ಪ್ರಿಪೇರ್ ಮಾಡ್ತಿರೋದು. ನಮ್ಮ ಮಕ್ಕಳಿಗೆ ನಾವೇ ಮನೆಯಲ್ಲೇ ಪ್ರಿಪೇರ್ ಮಾಡಿ ತಿನ್ನಿಸೋ ಫುಡ್ಡು, ಆ ಖುಷಿನೇ ಬೇರೆ ಅಲ್ವಾ? ಅದಕ್ಕಿಂತ ಬೇರೆದೇನಿದೆ? ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ಮೇಲೆ ಅವರು ಚೆನ್ನಾಗಿ ತಿಂತಾರಲ್ಲ, ಅವಾಗ ಇನ್ನೂ ಕೂಡ ಜಾಸ್ತಿ ಖುಷಿಯಾಗತ್ತೆ. ಸೊ ಈ ಸರಿ ಹಿಟ್ಟನ್ನು ಅವರು ಚೆನ್ನಾಗಿ ತಿಂದರು, ತುಂಬಾ ಖುಷಿ ಆಯ್ತು, ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತು ನನಗೆ. ರಾಗಿ ಮತ್ತು ಅಕ್ಕಿ ಡ್ರೈ ರೋಸ್ಟ್ ಆದಮೇಲೆ ಗೋಡಂಬಿನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಿಸಿ ಮಾಡಿದ್ರೆ ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ, ನೋಡಿ ರೋಸ್ಟ್ ಮಾಡ್ಕೊಳ್ಳಿ. ಇದು ರೋಸ್ಟ್ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿಲ್ಲ ಅಂದರೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಡ್ರೈ ರೋಸ್ಟ್ ಮಾಡಿದ್ರೆ ಒಳ್ಳೆಯದು, ಅಥವಾ ಡ್ರೈ ರೋಸ್ಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿದ್ರೆ ಇನ್ನೂ ಒಳ್ಳೆಯದು. ಅದಾದಮೇಲೆ ಬಾದಾಮಿನ ಕೂಡ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ಒಂದು ಕೆ ಜಿ ರಾಗಿಲಿ ಮಾಡ್ಕೋತಾ ಇರೋದು ನಾವು ರಾಗಿ ಸರಿನ. ಸೊ ನೀವು ನೋಡಿ ಎಷ್ಟು ತಗೋತೀರಾ ಅದ್ರ ಮೇಲೆ ಮೆಜರ್ಮೆಂಟ್ ಮಾಡಿ ತಗೊಳ್ಳಿ.
ಬಾದಾಮಿನ ಚೆನ್ನಾಗಿ ಹುರ್ಕೊಂಡಾದಮೇಲೆ ನೆಕ್ಸ್ಟ್ ನಾನು ಹೆಸ್ರು ಕಾಳನ್ನ ತಗೋತಾ ಇದ್ದೀನಿ. ಸೊ ಗ್ರೀನ್ ಗ್ರಾಮ್ಸ್ ಅಂತಾರಲ್ಲ, ಇದನ್ನು ನಾನು ಮೊಳಕೆ ಏನು ಬರ್ಸೋಕ್ಕೆ ಹೋಗಲಿಲ್ಲ, ಜಸ್ಟ್ ಹಾಗೆ ಓವರ್ ನೈಟ್ ಒನ್ ಡೇ ಒಣಗಿಸ್ಕೊಂಡು ಹಾಗೆ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಡ್ರೈ ಆಗಿ ಫ್ರೈ ಹಾಗೆ ಮಾಡಿಕೊಂಡು ಮಿಷನಿಗೆ ಹಾಕಿಸ್ತೀನಿ. ಸೊ ನೆಕ್ಸ್ಟ್ ಟೈಮ್ ಮಾಡಿದಾಗ ಮೊಳಕೆ ಬರ್ಸೋಣ ಅಂದ್ಬಿಟ್ಟು, ಇದೇ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ನೋಡೋಣ. ಮೊಳಕೆ ಬರ್ಸೋಕ್ಕೆ ಅಷ್ಟು ಗೊತ್ತಾಗಲಿಲ್ಲ, ನೆಕ್ಸ್ಟ್ ಟೈಮು ಮೊಳಕೆ ಬರ್ಸೋಣ ಅಂದ್ಬಿಟ್ಟು ಇವಾಗ ಹಾಗೆ ಮಾಡ್ಕೋತಾ ಇದ್ದೀನಿ. ಇದು ಇದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹೆಸ್ರು ಕಾಳು ಆದಮೇಲೆ ಇದು ತೊಗರಿ ಬೇಳೆನ ತಗೊಂಡಿದ್ದೀನಿ. ಇದೊಂದು ಎರಡು ಬಟ್ಲಷ್ಟು ತಗೊಂಡಿದ್ದೀನಿ ಒಂದು ಕೆ ಜಿಗೆ. ಸೊ ಇದನ್ನು ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸೊ ಇದು ಕೂಡ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಕೂಡ ಹುರ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಅದಕ್ಕೆ. ಅದಾದಮೇಲೆ ಸ್ವಲ್ಪ ಉದ್ದಿನ ಕಾಳು ಅಂದರೆ ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಇದೇನು ಜಾಸ್ತಿ ತಗೊಂಡಿಲ್ಲ, ಸ್ವಲ್ಪ ಟೇಸ್ಟ್ ವೈಸಿಗೆ ಮಾತ್ರ ಸ್ವಲ್ಪ ತಗೊಂಡಿದ್ದೀನಿ. ಅದಾದಮೇಲೆ ಒಂದು ಬಟ್ಲು ಒಂದು ನೂರು ಗ್ರಾಮಷ್ಟು ಕಡಲೆಕಾಳನ್ನ ತಗೊಂಡಿದ್ದೀನಿ. ಇದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು, ಆದರೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಆರು ಏಳು ಏಳು ಏಲಕ್ಕಿನ ಕೂಡ ಮಿಕ್ಸ್ ಆ್ಯಡ್ ಮಾಡ್ಕೋತೀನಿ. ಇದನ್ನು ಕೂಡ ಬಿಸಿ ಬಾಣಲೆಯಲ್ಲಿ ರೋಸ್ಟ್ ಮಾಡ್ಕೋತೀನಿ. ಇದು ಡೈಜೆಷನಿಗೆ ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಕೂಡ ಸ್ವಲ್ಪ ರೋಸ್ಟ್ ಆದಮೇಲೆ ತೆಗೆದಿಟ್ಕೋತೀನಿ. ನೋಡಿ, ಎಲ್ಲ ಫ್ರೈ ಮಾಡಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಮಿಲ್ಲಿಗೆ ಮಿಲ್ಲಿಗೆ ತಗೊಂಡೋಗಿ ಹಾಕ್ಸ್ಕೊಬರ್ತಾರೆ ಹಸ್ಬೆಂಡು. ಸೊ ನೋಡಿ, ಇಷ್ಟೊಂದಾಗಿದೆ. ಸುಮಾರು ಒಂದು ಕೆ ಜಿಯಷ್ಟು ನಾವು ರಾಗಿ ತಗೊಂಡು ಎಲ್ಲನೂ ಮಿಕ್ಸ್ ಮಾಡಿದ್ರೆ ಒಂದು ಎರಡು ಕೆ ಜಿಯಷ್ಟು ಹಿಟ್ಟು ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಫೈನ್ ಪೌಡರ್ ಥರ ಮಾಡಿಸ್ಕೊಬರ್ಬೇಕು. ಸೊ ಮಿಲ್ಲಿಗೆ ಹಾಕ್ಸ್ಕೊಬರ್ತಾರೆ ಇವಾಗ, ಆಮೇಲೆ ತೋರಿಸ್ತೀನಿ.
ನೋಡಿ, ಇಷ್ಟು ಹಿಟ್ಟು ಬಂದಿದೆ. ಇದನ್ನ ಇವಾಗ ಒನ್ ಅವರ್ ಒಣಗಿಸಿ, ಅಲ್ಲ ರಾತ್ರಿ ಎಲ್ಲ ಒಣಗಿಸಿ. ಹಿಟ್ಟು ರಾತ್ರಿ ಎಲ್ಲ ಚೆನ್ನಾಗಿ ತಣ್ಣಗಾಕಿ ಸ್ವಲ್ಪ ಒಣಗಲಿ ಅಂತ ಇಟ್ಟಿದ್ವಿ. ಇವಾಗ ಇದನ್ನು ಸಾಣಿಸ್ಕೋತೀವಿ. ಸೊ ಅದು ರಾಗಿದು ಸಿಪ್ಪೆ ಎಲ್ಲ ಮೇಲೆ ಬಂದಿರುತ್ತಲ್ಲ, ಸೊ ಅದಕ್ಕೋಸ್ಕರ ಚೆನ್ನಾಗಿ ಫೈನ್ ಪೌಡರ್ ಥರ ಇರಬೇಕು. ಯಾಕಂದರೆ ಅವರಿಗೆ ಸರಿ ಮಾಡುವಾಗ ಮತ್ತು ದಪ್ಪ ದಪ್ಪ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮತ್ತು ಡೈಜೆಷನಿಗೂ ಕೂಡ ಇದಾಗುತ್ತೆ. ನೋಡಿ, ಅಷ್ಟೊಂದು ವೇಸ್ಟ್ ಸಿಪ್ಪೆ ಮೇಲೆ ಎಷ್ಟೊಂದು ಬರ್ತಾಯಿದೆ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಇದನ್ನು ನೀಟಾಗಿ ಸಾಣಿಸ್ಕೊಂಡ್ರೆ ಒಳ್ಳೆಯದು. ನಾನು ಫಸ್ಟು ಈ ಥರ ಜರಡಿಲಿ ಸಾಣಿಸ್ಕೊಂಡೆ, ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಅದಕ್ಕೋಸ್ಕರ ಇವಾಗ ಅಮ್ಮ ಬಟ್ಟೆಲೇ ಸಾಣಿಸ್ತೀನಿ ಅಂದರು. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಸಾಣಿಸಿ ಎದ್ದೆ. ಸೊ ಫಸ್ಟ್ ಜರಡಿಲಿ ಸಾಣಿಸಿದ್ವಿ, ಹಿಟ್ಟು ಅಷ್ಟೊಂದು ನೀಟಾಗಿ ಇದಾಗಲಿಲ್ಲ. ಅಮ್ಮ ಅದಕ್ಕೆ ಬಟ್ಟೆಲಿ ಸಾಣಿಸ್ತಾ ಕೂತಿದ್ದಾರೆ ನೋಡಿ. ಅದು ಸಿಪ್ಪೆಗಳೆಲ್ಲ ಇರುತ್ತಲ್ಲ, ನೀಟಾಗಿ ಜರಡಿಲಿ ಅಷ್ಟೊಂದು ಕ್ಲಿಯರಾಗಿ ಬರೋದಿಲ್ಲ. ಈ ಥರ ಬಟ್ಟೆಲಿ ಕಟ್ಕೊಂಡು ಮಾಡಿದ್ರೆ ಹಿಟ್ಟು ತುಂಬ ನೈಸಾಗಿ ಬರುತ್ತೆ ಚೆನ್ನಾಗಿ. ನೋಡಿ, ಇವಾಗ ಪ್ರಿಪೇರ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಸರಿ ಸರಿ ಕೂಡ ಇಷ್ಟಪಟ್ಟು ತಿಂದರು.